ನಿಮ್ಮಲ್ಲಿರುವಂತಹ ಬಹಳ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ನೀವು ಜಾತಿಗಳಲ್ಲಿ ಓಡ್ದು ಹೋಗಿದ್ದೀರಿ ಈಗ ನನ್ನನ್ನ ಕೇಳಿದ್ರು ನಾನು ಇಂಟ್ರೊಡ್ಯೂಸ್ ಮಾಡುವಾಗ ನಾನೊಬ್ಬ ಮುಸ್ಲಿಂ ಅಂತ ಹೇಳಿದೆ ನಾನು ಸುನ್ನಿ ಅಂತ ಹೇಳಲಿಲ್ಲ ನಾನೊಬ್ರು ಶಿಯಾ ಅಂತ ಹೇಳಲಿಲ್ಲ ಅದೇ ರೀತಿ ಜೆಸೆಲ್ ಅವರನ್ನ ಕೇಳಿದಾಗ್ಲು ಕೂಡ ಅವ್ರೊಬ್ರು ಕ್ರಿಶ್ಚಿಯನ್ ಅಂತ ಹೇಳಿದ್ರು ಹೊರತು ನಾನೊಬ್ಬ ಪ್ರೊಟೆಸ್ಟೆಂಟ್ ನಾನೊಬ್ಬ ಕ್ಯಾಥೋಲಿಕ್ ಅಂತ ಹೇಳಲಿಲ್ಲ ಸೊ ನೀವೆಲ್ರು ಕೂಡ ನಿಮ್ಮ ನಿಮ್ಮ ಜಾತಿ ಮೂಲಕ ನೀವು ಗುರುತಿಸ್ಕೊಂಡ್ರಿ ನೀವ್ ಯಾರು ಕೂಡ ಹಿಂದೂ ಅಂತ ಹೇಳಲಿಲ್ಲ ಇದು ನಿಮ್ಮಲ್ಲಿರುವಂತಹ ಬಹಳ ದೊಡ್ಡ ಸಮಸ್ಯೆ ಸೊ ಪೊಲಿಟೀಶಿಯನ್ಸ್ ಏನ್ ಮಾಡ್ತಾರೆ ಯೂಸ್ ಮಾಡ್ತಾರೆ ಈ ಒಡೆದು ಆಳ್ತಾ ರಾಜ್ಯದಲ್ಲಿ ಜಾತಿ ಗಣತಿ ನಡೀತಾ ಇದೆ ಯಾರಿಗೆ ಹಿಂದೂಗಳಿಗೆ ಮಾತ್ರ ಯಾಕೆ ಮುಸಲ್ಮಾನರಿಗಿಲ್ಲ ಯಾಕೆ ಕ್ರಿಶ್ಚಿಯನರಿಗಿಲ್ಲ ನಮ್ಮಲ್ಲೂ ಬೇರೆ ಬೇರೆ ಜಾತಿ ಇದೆ ಹಲವಾರು ಜಾತಿ ಇದೆ ಆದ್ರೆ ನಮಗ್ ಮಾಡಲ್ಲ ಯಾಕೆ ಯಾಕಂದ್ರೆ ನಮ್ಮಲ್ಲಿ ಒಗ್ಗಟ್ಟಿದೆ ನಿಮ್ಮಲ್ಲಿ ಇಲ್ಲ ಇಲ್ಲ ಹೌದಲ್ವಾ ನಮ್ಮಲ್ಲಿ ಎಂಥ ದೊಡ್ಡ ಸಮಸ್ಯೆ ಇದೆ ನಮ್ಗೆ ಯಾಕೆ ಈ ಸತ್ಯ ಇಷ್ಟ ದಿನ ಅರಿವಿಗೆ ಬಂದಿಲ್ಲ ರಾಜಕಾರಣಿಗಳ ಕೈಗೆ ನಾವ್ಯಾಕ್ ಸಿಗ್ಬೇಕು ನಾವ್ಯಾಕೆ ನಮ್ ಜಾತಿಗಳ ಮೂಲಕ ಗುರುತಿಸ್ಕೊಳ್ಬೇಕು ಇನ್ಮೇಲೆ ನಾವೆಲ್ಲ ಈ ಕ್ಷಣದಿಂದ ನಮ್ಮ ಧರ್ಮದಿಂದ ಗುರುತಿಸ್ಕೊಳ್ಳೋಣ ನಾವೆಲ್ಲರೂ ಒಗ್ಗಟ್ಟಾಗಿ ಹಿಂದೂಗಳು ಅಂತ ಹೇಳೋಣ